ಜಗನ್ಮಾತೆ ಅಕ್ಕ ಮಹಾದೇವಿ ಅವರ ಚಲನಚಿತ್ರದ ಪೋಸ್ಟರ್ ಬಿಡುಗಡೆ ಬೀದರ್ನ ಪತ್ರಿಕಾ ಭವನದಲ್ಲಿ ಇಂದು ಸುದ್ದಿಗೋಷ್ಠಿಯನ್ನ ನಡೆಸುವ ಮುಖಾಂತರ ಪೋಸ್ಟರ್ ಬಿಡುಗಡೆ ಮಾಡಿದ್ರು. ಚಲನಚಿತ್ರ ನಿರ್ಮಾಪಕರಾದ ಬಿ.ಜಿ. ವಿಷ್ಣುಕಾಂತ್ ಅವರು ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಬರುವ ಹೊಸ ವರ್ಷದಲ್ಲಿ ಈ ಚಲನಚಿತ್ರ ಪರದೆಗೆ ಬರಲಿದೆ. ತಾವೆಲ್ಲರೂ ಈ ಸಿನಿಮಾವನ್ನ ನೋಡಿ ಪ್ರೋತ್ಸಾಹಿಸಬೇಕು. ಕುಟುಂಬದವರನ್ನ ಸಹ ಕರೆದುಕೊಂಡು ಹೋಗಿ ಈ ಸಿನಿಮಾವನ್ನ ನೋಡಿ ಸ್ಥಳೀಯ ಕಲಾವಿದರಿಗೆ ಬೆಳೆಸುವ ಕೆಲಸವನ್ನ ಮಾಡಬೇಕು ಎನ್ನುವ ಮನವಿಯನ್ನ ಮಾಡಿದ್ರು. ಈ ಸಿನಿಮಾ ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಎರಡರಂದು ಬೀದರಲ್ಲದೆ ರಾಜ್ಯದ ಎಲ್ಲೆಡೆ ಎಲ್ಲೆಡೆ ರಿಲೀಸ್ ಆಗ್ತಾ ಇದೆ. ತಾವು ಮತ್ತು ತಮ್ಮ ಕುಟುಂಬದವರು ಸಹ ಬಂದು ಈ ಸಿನಿಮಾವನ್ನ ದೊಡ್ಡ ಪರದೆಯಲ್ಲಿ ನೋಡಿ ಈ ಸಿನಿಮಾಕ್ಕೆ ಯಶಸ್ಸು ತಂದುಕೊಡಬೇಕು ಎಂದು ಮನವಿಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಸೋಮಶೇಖರ್ ಪಾಟೀಲ್, ಬಾಬು ವಾಲಿ, ಸುರೇಶ್ ಚನ್ಶೆಟ್ಟಿ, ಶರಣಪ್ಪ ಮಿಠಾರೆ, ರಾಜೇಂದ್ರ ಗಂದಿಗೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕರಪತ್ರ ಬಿಡುಗಡೆ ಮಾಡಿ ಎಲ್ಲರೂ ಸಹ ಸಿನಿಮಾವನ್ನ ನೋಡಬೇಕು ಎನ್ನುವ ಮನವಿಯನ್ನ ಮಾಡಿದ್ರು.
ಹೊಸ ವರ್ಷ ಆರಂಭವಾಗ್ತಿದೆ ಇನ್ನೂ ಕೆಲವೇ ದಿನಗಳಲ್ಲಿ. ಜಗನ್ಮಾತೆ ಅಕ್ಕಮಹಾದೇವಿ ಚಲನಚಿತ್ರ ಇದೊಂದು ಐತಿಹಾಸಿಕ ಪೂರ್ವ ಐತಿಹಾಸಿಕ ಪೂರ್ವದಂಥ ಒಂದು ಘಟನೆಯ ಆಧರಿಸಿದಂಥ ಒಂದು ಚಿತ್ರ. ಭಾರತೀಯ ಒಂದು ಇತಿಹಾಸದಲ್ಲಿ, ಭಾರತೀಯ ಒಂದು ಭೌಗೋಳಿಕದಲ್ಲಿ ಹೇಗೆ ಹಿಮಾಲಯ ದೇವಭೂಮಿ ಅಂತ ಕರಿತೀವೋ ಹಾಗೆ ಕಲ್ಯಾಣ ಕರ್ನಾಟಕ ಶರಣರು ನಡೆದಾಡಿದ ಒಂದು ಪುಣ್ಯಭೂಮಿ ಅಂತ ಹೇಳ್ಬೋದು. ಅಂಥ ಭೂಮಿನಲ್ಲಿ ನಾನು ಹುಟ್ಟಿದ್ದು ಸಾರ್ಥಕ ಅಂತ ಅಂದ್ಕೊಳ್ತೀನಿ. ಜೊತೆಗೆ ಇಲ್ಲಿ ಅನೇಕ ಶರಣರು ಓಡಾಡಿದಂಥ ಈ ಭೂಮಿನಲ್ಲಿ ಆ ಭಾವನೆಗಳು ಕೂಡ ಎಲ್ಲರದು ಹಾಗೆ ಜಾಸ್ತಿ ಇದೆ. ಕರ್ನಾಟಕದಲ್ಲಿ, ಕನ್ನಡ ನಾಡಲ್ಲಿ ಕಂಪೇರ್ ಮಾಡಿದ್ರೆ ದೇಶದ ನಾನಾ ಮೂಲೆ ಮೂಲೆ ಭಾಗಗಳಿಂದ ಆಗಮಿಸಿದಂಥ ಶಿ ಶಿವಶರಣರು ಏನಿಲ್ಲಿಗೆ ಬಂದಿದ್ದರು, ಆ ಭೂಮಿಯ ಒಂದು ನೆಲ ಭಾಳ ಪಾವಿತ್ರ್ಯತೆಯಿಂದ ಇಡೀ ನಮ್ಮ ದೇಶನೇ ನೋಡ್ತಾ ಇದೆ. ಅಂಥದ್ರಲ್ಲಿ ನಾನು ಕಲ್ಯಾಣ ಕರ್ನಾಟಕ ಅಂದ ತಕ್ಷಣ ಬಸವಣ್ಣವರು ನೆಲನ ಅಂತ ಬೆಂಗಳೂರಿನಲ್ಲಿ ಮಾತಾಡ್ತಾರೆ. ಅಲ್ಲಿನವರಿಗೆ ತುಂಬಾ ಒಂದು ಅಭಿಮಾನ, ಶರಣರು ನಡೆದಾಡದ ಭೂಮಿ ಅಂತ. ಅಂಥವರಲ್ಲಿ ಬಸವಣ್ಣವರು, ಅಲ್ಲಮರು, ಅಕ್ಕಮಹಾದೇವಿ, ಹೀಗೆ ಅನೇಕ ಏಳ್ನೂರ ಎಪ್ಪತ್ತು ಅಮರ ಗಣಗಳಂತ ಏನು ಹೇಳ್ತೀವೋ ಅಂಥವರಲ್ಲಿ ಮಹಿಳೆಯರಲ್ಲಿ ಅತ್ಯಂತ ಒಂದು ಪರಿಣಾಮಕಾರಿ ಆದಂಥ ಒಂದು ಜೀವನ ಚರಿತ್ರೆ ಅಕ್ಕಮಹಾದೇವರದಾಗಿದೆ. ಜಗತ್ತಿನ ಮಹಿಳೆಯರಲ್ಲಿನೇ ಮೊಟ್ಟ ಮೊದಲಿಗೆ ಫಸ್ಟ್ ರೈಟರ್ ಅಂತ ಕರೀತಾರೆ. ಬೇರೆ ಇದು ಇರ್ಬೋದೇನೋ, ಬಟ್ ಅದನ್ನು ಪ್ರಚಲಿತದಲ್ಲಿದೆ. ಅಕ್ಕಮಹಾದೇವಿ ಮೊದಲ ಒಂದು ಬರಹಗಾರರು, ಕವಿಯತ್ರಿ, ವಚನಗಾರ್ತಿ ಅಂತ ಹೇಳ್ತಾರೆ. ಹಾಗಾಗಿ ಅವರ ಒಂದು ಗೌರವಪೂರ್ವಕವಾಗಿ ಇಲ್ಲಿ ನಾನು ನೆನೆಸ್ತಾ ಈ ವೇದಿಕೆ ಮೇಲೆ ಆಗಮಿಸಿದಂತೆ ಎಲ್ಲ ನಮ್ಮ ಗಣ್ಯರಿಗೂ ನಮ್ಮ ಕರೆಗೆ ಓಗೊಟ್ಟು ಬಂದಿದ್ದಾರೆ ಅವರು. ಈ ಚಲನಚಿತ್ರಕ್ಕೆ ರಚನೆ ರಚನೆ ಅಂದರೆ ಕತೆ, ಚಿತ್ರಕಥೆ, ಸಂಭಾಷಣೆ, ಹಾಡು ಎಲ್ಲ ಅದು ಸೇರಿ ರಚನೆ ಅಂತಾರೆ. ರಚನೆ ನಂದಿದೆ, ಆಮೇಲೆ ನಿರ್ದೇಶನ ನಂದೇ ಇದೆ, ನಿರ್ಮಾಪಕನು ನಾನೇ, ಹೀರೋ ಕ್ಯಾರೆಕ್ಟರ್ ಅಂತ ಕೌಶಿಕ್ ಮಹಾರಾಜನ ಪಾತ್ರದಲ್ಲೂ ನಾನಿದ್ದೀನಿ.
ಬಡ್ಜೆಟ್ಟು ಸಿನಿಮಾ ನೋಡಿ ಡಿಸೈಡ್ ಮಾಡಿ ನೀವೇ. ನೀವು ಎಷ್ಟು ಬುದ್ಧಿವಂತರು ಅಂತ ಅಲ್ಲಿ ನೋಡೋಣ. ಯಾಕಂದರೆ ಎಲ್ಲರೇ ನಾನೇ ಆಗಿರೋದ್ರಿಂದ ಒಂದು ಹತ್ತು ಕೋಟಿದಾಗದು ಎರಡು ಕೋಟಿ ಆಗುತ್ತೆ. ಎಲ್ಲೂ ಲೀಕ್ ಇರಲ್ಲ, ಎಲ್ಲೂ ರೂಮ್ ಹಾಕಿರಲ್ಲ, ಜೊತೆಗೆ ಯಾವುದೂ ಖರ್ಚಿರಲ್ಲ. ನಾನೇ ಸುಮಾರು ಮಧ್ಯರಾತ್ರಿ ನಾನು ಬರೆಯೋದು ಕತೆಗಳು ಪೂರ್ತಿ ಪೀಸ್ ಆಫ್ ಮೈಂಡ್ನಲ್ಲಿ ಕೂತ್ಕೊಂಡು ಹೇಗೆ ಬರಿಬೇಕು ಆ ಅಂತ ಅಂಥ ಒಂದು ವಾತಾವರಣ ಇಟ್ಕೊಂಡ್ಬಿಟ್ಟು ನಾನು ನಾನೇ ಮಾಡಿರೋದು. ಖರ್ಚು ಸ್ವಲ್ಪ ಅಂತದ್ರಿಂದ ಎಲ್ಲ ಕಮ್ಮಿ ಬರುತ್ತೆ. ಕಲಾವಿದರು ಒಳ್ಳೊಳ್ಳೆ ಕಲಾವಿದರಿದ್ದಾರೆ. ಸುಚೇಂದ್ರ ಪ್ರಸಾದ್ ಸ್ಪಷ್ಟವಾಗಿ ನಮ್ಮ ಕನ್ನಡ ಇಂಡ ಇಂಡಸ್ಟ್ರಿನಲ್ಲಿ ಒಂದು ಪರಭಾಷೆ ಬಳಸದೆ ಮಾತಾಡೋರು ಏಕೈಕ ಒಬ್ಬೇ ಒಬ್ಬ ಕಲಾವಿದ ಸುಚೇಂದ್ರ ಪ್ರಸಾದ್ ಅಂತ. ಅವರು ಅಲ್ಲಮ ಪ್ರಭುನ ಪಾತ್ರ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ ಅವರು. ಆಮೇಲೆ ಕಾಮಿಡಿಗೆ ರಾಜನಿಗೆ ಮಂತ್ರಿ ಇರ್ತಾನೆ ಒಬ್ಬ ಹಾಶ, ಅವ್ರು ಬಂದು ತಬಲಾ ನಾಣಿ ಅಂತ, ಅವರು ನಮ್ಮ ಇಂಡಸ್ಟ್ರಿನಲ್ಲಿ ಅತ್ಯಂತ ಒಳ್ಳೆಯ ಹೆಸರೇ ಇದೆ. ಹಾಗೆ ತಾಯಿ ಪಾತ್ರದಲ್ಲಿ ರಂಗಭೂಮಿ ಕಲಾವಿದೆ ಮೈಸೂರು ಹೇಲನ್ ಅಂತ, ಅವರು ಡ್ಯಾನ್ಸು ಮತ್ತು ಅವರು ನಾಟಕ ಭೂಮಿನಲ್ಲಿ ರಂಗಭೂಮಿನಲ್ಲಿ ಸೇವೆ ಸಲ್ಲಿ ತಾವೆಲ್ಲ ನೋಡಿರ್ಬೋದು. ಮೈಸೂರಿನಿಂದ ಬೀದರ್ವರೆಗೂ ಎಲ್ಲ ಕಡೆಯೂ ಅವರು ನಾಟಕಗಳು ಆಡಿದ್ದಾರೆ. ಸುಮಾರು ಅಕಾಡೆಮಿಗಳೆಲ್ಲ ಇದ್ದರು. ಒಳ್ಳೆಯ ಅದ್ಭುತವಾದ ಕಲಾವಿದೆ ಅವರು ಇದ್ದಾರೆ. ಎಲ್ಲಕ್ಕಿಂತ ಮೇನು ಈ ಮಣ್ಣಿನ ಈ ಸೊಗಡಿನ ಒಂದು ಕಲಾವಿದೆ ಅಂತ ಹೇಳ್ಬೋದು ಸುಲಕ್ಷ ಅವರು. ಅದ್ಭುತವಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ, ಪೂರ್ತಿ ಇನ್ವಾಲ್ವ್ ಆಗಿ ಮಾಡಿದ್ದಾರೆ ಅವರು. ಎಲ್ಲಕ್ಕಿಂತ ಮೇನ್ ಮುಖ್ಯನೇ ಮಾದೇವಿ ಪಾತ್ರ ಅಲ್ವಾ. ಮಾದೇವಿ ಪಾತ್ರನ ಒಂದು ಮೂರ್ನಾಲ್ಕು ತಿಂಗಳು ಅವರಿಗೆ ತರಬೇತಿ ಕೊಟ್ಟುಬಿಟ್ಟು ಅವರೊಂದು ಮನಸ್ ಮನಸ್ಥಿತಿ ಲಿಂಗಾಯತಿಸಮ್, ಲಿಂಗಾಯತ್ಸ್ನಲ್ಲಿ ವೀರಶೈವನಲ್ಲಿ ನಮ್ದು ಏನೇನಿದೆ ಒಂದೊಂದು ಬಳಕೆ ಕೂಡ, ಒಂದೊಂದು ವಿಭೂತಿ ಹಚ್ಕೊಳ್ಬೇಕಾದ್ರೆ ಅದಕ್ಕೆ ಕೂಡ ಒಂದು ರೀತಿ ನೀತಿ ಇರುತ್ತೆ. ಅದು ಹುಟ್ಟಿನಿಂದ ಯಾರು ಮಾಡಿರ್ತಾರೋ ಅವ್ರಿಗೆ ಕಷ್ಟ ಆಗಲ್ಲ, ಪರರು ಬಂದು ಮಾಡಬೇಕಾದ್ರೆ ಕಷ್ಟ ಆಗುತ್ತೆ. ಆದರೆ ಅವ್ರು ಮಾಡಿದ್ದಾರೆ, ಪ್ರಾಕ್ಟೀಸ್ ಮಾಡಿ ಎಲ್ಲವೂ ಒಂದು ಲಿಂಗ ಪೂಜೆ ಇರ್ಬೋದು, ಮತ್ತೊಂದು ಇರ್ಬೋದು, ನಡಿಗೆ ತೊಡಿಗೆ ನೋಟ ಎಲ್ಲವೂ ಇದರಲ್ಲಿ ಕೌಂಟ್ ಬರುತ್ತೆ. ಅಂಥದ್ದೆಲ್ಲನೂ ತುಂಬ ಆದರ್ಶವಾಗಿ ಚೆನ್ನಾಗಿ ಮಾಡಿದ್ದಾರೆ ಸುಲಕ್ಷ ಅವರು.
ಶರಣ ತತ್ವದ ಮೇಲೆ ಅಕ್ಕ ಮಹಾದೇವಿಯ ಚಲನಚಿತ್ರವನ್ನು ನಿರ್ಮಾಪಕರು, ನಿರ್ದೇಶಕರು, ನಟರು ಆಗಿ ಮಾಡಿದ್ದಾರೆ. ಬೀದರ್ ಜಿಲ್ಲೆಯ ಕಲಾವಿದರನ್ನು ಜಾಸ್ತಿ ಬಳಸಿದ್ದಾರೆ. ಅವರಿಗೆ ಒಂದು ವಿಶ್ವಾಸ ಇದೆ, ಈ ಶರಣ ಭೂಮಿಯಲ್ಲಿ ಎಲ್ಲ ಬಸವಪರ ಸಂಘಟನೆಗಳ ಬೆಂಬಲ ದೊರಕರು ಮತ್ತು ಜನ ನೋಡಬೇಕು ಅಂತಕ್ಕಂಥ, ತೋರಿಸ್ಬೇಕು ಅಂತಕ್ಕಂಥ ಇದೆ. ಈ ನಮ್ಮ ನೆಲದ ನಮ್ಮ ಸಂಸ್ಕೃತಿಯ ಅಕ್ಕಮಹಾದೇವಿ ಚಲನಚಿತ್ರವನ್ನು ಇವತ್ತಿನ ಯುವ ಪೀಳಿಗೆ ನೋಡೋದು ಅತ್ಯ ಅವಶ್ಯಕತೆ ಇದೆ. ಈ ಆಧುನಿಕ ತಂತ್ರಜ್ಞಾನದ ಈ ಭರಾಟೆಯಲ್ಲಿ ವಚನಗಳನ್ನು ಇಟ್ಕೊಂಡು, ಶರಣ ಸಾಹಿತ್ಯವನ್ನು ಇಟ್ಕೊಂಡು ಚಲನಚಿತ್ರ ಮಾಡೋದೇ ಒಂದು ದೊಡ್ಡ ಸಾಹಸ. ನಮ್ಮವರೇ ಆಗಿರ್ತಕ್ಕಂಥ ವಿಷ್ಣುಕಾಂತ್ ಅವರು ಈ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಅವರಿಗೆ ಶುಭವಾಗಲಿ. ಈ ನಮ್ಮ ನಾಡಿನ ಜನ ಮತ್ತು ನಮ್ಮ ವಿಶೇಷವಾಗಿ ನಮ್ಮ ಈ ಭಾಗದ ಜನ, ಯುವಕರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಲನಚಿತ್ರವನ್ನು ನೋಡಿ ಸಂಸ್ಕೃತಿಯನ್ನು ಮತ್ತು ಚಿತ್ರವನ್ನು ಬೆಂಬಲಿಸಬೇಕಂತೇಳಿ ನಾನು ಭಾರತೀಯ ಬಸವ ಬಳಗದ ವತಿಯಿಂದ ವಿನಂತಿಸ್ಕೊತೀನಿ.
ಈ ಸಿನಿಮಾ ಬಗ್ಗೆ ಎಲ್ಲ ಹೇಳಿದಾರೆ ನಿರ್ದೇಶಕರು. ಎಲ್ಲಕ್ಕಿಂತ ದೊಡ್ಡದೇನದ, ನಮ್ಮವರೇ ಆದವರು, ಬೀದರ್ ಜಿಲ್ಲೆದವರು ಆದವರೇ ತಯಾರು ಮಾಡಿದ್ದಾರೆ. ಕಲ್ಯಾಣ ಕರ್ನಾಟಕ ಬಗ್ಗೆ ಇದೆ, ಶರಣರ ಬಗ್ಗೆ ಇದೆ, ಮತ್ತು ಬೀದರ್ನಲ್ಲೇ ಲೊಕೇಶನಲ್ಲೇ ಶೂಟಿಂಗ್ ಮಾಡಿದ್ದಾರೆ. ಅದು ಎಲ್ಲಕ್ಕಿಂತ ದೊಡ್ಡದು. ಮತ್ತು ಇಲ್ಲಿಂದ ಆದ್ರೆ ಇಲ್ಲಿಂದ ಮುಂದೆ ಬರೋಂಥ ದಿನದಲ್ಲಿ ನೀವು ಅದಕ್ಕೆ ಹೈಲೈಟ್ ಮಾಡೋ ಪ್ರವಾಸೋದ್ಯಮನೂ ಭಾಳ ಹೆಲ್ಪ್ ಆಗ್ತದೆ. ನಮ್ಮ ಬೀದರ್ ಎಕಾನಮಿ ಬಿಲ್ಟ್ ಆಗ್ತದೆ ನಮ್ದು ಎಲ್ಲರದು. ಈ ಮೇನ್ ಡಿಪೆಂಡ್ ಅದ ನಿಮ್ಮ ಮೇಲೆ ಎಲ್ಲರದು. ಅದಕ್ಕೆ ನೀವು ಇದಕ್ಕೆ ಭಾಳ ಅಪ್ರಿಷಿಯೇಟ್ ಮಾಡಬಾರ್ದರೆ ಎಲ್ಲರಿಗೂ ಒಂದು ಒಳ್ಳೇದಾಗ್ತದೆ. ಮತ್ತು ಇದರಲ್ಲಿ ಯುವ ಪೀಳಿಗೆ ನೋಡಬೇಕು, ಮತ್ತು ಮಹಿಳೆಯರ ಬಗ್ಗೆ ತೋರ್ಸ್ಯಾರಂದ್ರೆ ಮಹಿಳೆಯರು ಎಲ್ಲರೂ ಇದರಲ್ಲಿ ಮೊದಲನೇ ಸ್ಥಾನದಲ್ಲಿ ಭಾಗವಹಿಸಿ ಸಿನಿಮಾ ನೋಡ್ಬೇಕಂತೇಳಿ ನನ್ನ ಕಳ್ಕಳಿ ವಿನಂತಿ. ಎಲ್ಲರಿಗೂ ಶರಣು ಶರಣ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.